ಮತ್ತೆ Congress ಗೆ ಬರುವಂತ ಸಾಧ್ಯತೆ ಇದೆಯಾ, ಹೇಗೆ?
ನಿನ್ನೆ ಹಾಗೂ ಮೊನ್ನೆ ಎರಡೂ ದಿನನೂ ಮಂಗಳವಾರ ಬುಧವಾರ ಬೆಂಗಳೂರಿನಲ್ಲಿ ಕೇಂದ್ರದ ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು ಸುರ್ಜೇವಾಲ ಅವರು ಸರಣಿ ಸಭೆಗಳನ್ನ ನಡೆಸಿದರು. ರಾಜ್ಯ ಮಟ್ಟದ ಹಾಗೂ ಜಿಲ್ಲಾ ಮಟ್ಟದ ಎಲ್ಲ ಪದಾಧಿಕಾರಿಗಳು, ಸಚಿವರು, ಶಾಸಕರುಗಳನ್ನೆಲ್ಲ ಭೇಟಿ ಮಾಡಿ ಅವ್ರ ಕಡೆಯಿಂದ ಅವರ ಅನಿಸಿಕೆಗಳನ್ನೆಲ್ಲ ತೊಗೊಂಡಿದ್ದಾರೆ. ಕೊನೆಗೆ ತೀರ್ಮಾನ ಆಗೋದು ಲೋಕಸಭಾ ಚುನಾವಣೆಗೆ ಗೆಲುವೇ ಮಾನದಂಡ ಅಂಥೇಳಿ ವಿನ್ನಬಲ್ ಕ್ಯಾಂಡಿಡೇಟ್ನ ನೋಡ್ಲಿಕ್ಕೆ ಹೋಗ್ತಾರೆ ಹೊರತು ಯಾರು ಹಿಂದೆ ವಿಶ್ವಾಸಘಾತುಕ ಅಂತ ಹೇಳಿದರು, ಯಾರು ಹಿಂದೆ ನಂಬಿಕೆ ದ್ರೋಹಿಗಳು ಅಂತ ಹೇಳಿದರು, ಅದನ್ನು ಲೆಕ್ಕಾಚಾರಗಳು ಹಾಕ್ತಾರೆ. ಈಗಾಗಲೇ ಸರ್ವೆ ರಿಪೋರ್ಟ್ಸ್ಗಳು AICCಗೆ ಹಾಗೂ KPCCಗೆ ತಲುಪಿದ್ದಾವೆ. ಅವನು ಲೆಕ್ಕಾಚಾರಗಳು ಎಲ್ಲದನ್ನು ಪರಿಗಣನೆ ಮಾಡ್ತಾರೆ. ನಮ್ಮದೇನು ಬಸ್ ಸ್ಟ್ಯಾಂಡು ಅಥವಾ ರೈಲ್ವೆ ಸ್ಟೇಷನೆಲ್ಲ ಯಾವ ಬಸ್ಗಳು ಹತ್ತು ಹೋಗೋಕ್ಕೆ, ಟ್ರೈನ್ಗಳಿಂದ ಇಳಿಲಿಕ್ಕೆ ಜನ, ಸಾಮಾನ್ಯ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಯಾರು ಇಲ್ಲಿವರೆಗೂ ಗಟ್ಟಿಯಾಗಿ ಪಕ್ಷದ ಜೊತೆ ನಿಂತಿದ್ದಾರೆ, ಅವ್ರುಗಳು ಇದನ್ನು ತೀರ್ಮಾನಗಳು ತಗೊಳ್ತಾರೆ. ಅವ್ರದ್ದು ಅನಿಸಿಕೆಗಳು ಅದನ್ನು ಒಂದು ಮಾನದಂಡ ಆಗಿ ನಾವೆಲ್ಲದು ಗಮನಿಸ್ತಾ ಇದ್ದೀವಿ. ಇದನ್ನು ಕೊನೆಗೆ ನಮ್ಮ ಜಿಲ್ಲೆಯ ಮುಖಂಡರುಗಳು ಉಸ್ತುವಾರಿ ಯಾರೀಗ ಕೊಟ್ಟಿದ್ದಾರೆ ಲೋಕಸಭೆಗೆ ಆಯಾ 28 ಕ್ಷೇತ್ರಗಳಿಗೆ ಅವರ ತೀರ್ಮಾನನೂ ಸಹಿತ ಲೆಕ್ಕಾಚಾರಕ್ಕೆ ಹಾಕಬೇಕಲ್ವ, ಅದನ್ನೆಲ್ಲ ನೋಡಿ ತೀರ್ಮಾನಗಳು ಮಾಡ್ತಾರೆ ಅಂತೇಳಿ ನಾವೆಲ್ಲ ಗಟ್ಟಿಯಾಗಿ ನಂಬ್ಕೊಂಡಿದ್ದೀವಿ ಅದನ್ನು.
ಈಗ ನಿನ್ನೆ ಮೊನ್ನೆ DK Shivakumar ಮನೆಗೂ ಕೂಡ ಮುದ್ದಹನುಮೇಗೌಡರು ಭೇಟಿ ಕೊಟ್ಟಿದ್ರು ಅನ್ನೋಂಥ ಇದಿದೆ. ನಿನ್ನೆ ರಾಜಣ್ಣ ಅವ್ರ ಮನೆಗೂ ಕೂಡ ಹೋಗಿದ್ದಾರೆ ಸರ್. ಅದು ಯಾವ ರೀತಿಯ ಬೆಳವಣಿಗೆ ಇರ್ಬೋದು, ಬರ್ತಾರೆ ಅನ್ಸುತ್ತಾ? ಬಂದ್ರೆ ನಿಮ್ಮ ಅಭಿಪ್ರಾಯ ಏನಿರುತ್ತೆ ಅಂತ?
ಅಲ್ಲ, ಅದರಲ್ಲಿ ಒಬ್ಬ ಉಪಮುಖ್ಯಮಂತ್ರಿಗಳ ಮನೆಗೆ ಅಥವಾ ನಮ್ಮ ಜಿಲ್ಲೆಯ ಒಬ್ಬ ಹಿರಿಯ ಸಚಿವರ ಮನೆಗೆ ಅದು ಎಲ್ಲ ಪಕ್ಷದವರು ಹೋಗ್ತಾರೆ, ಎಲ್ಲ ಧರ್ಮದವರು ಹೋಗ್ತಾರೆ. ಅದರಲ್ಲಿ ಯಾವುದೂ ಅಂತ ಇದೇನು ಮೊದಲನೇ ಬಾರಿಗೆಲ್ಲೂ ಹೋಗ್ತಾ ಇಲ್ಲ ಅವರು, ಹಲವಾರು ಬಾರಿ ಬಂದಿದ್ದಾರೆ. ಹಿಂದೆ ಪಕ್ಷದಲ್ಲಿ ಇದ್ದವರು, ಅದರ ಹಿಂದೆ JDS ಅಲ್ಲಿ ಇದ್ದವರು, ಆಮೇಲೆ ಭಾಜಪಗೆ ಹೋಗಿದ್ರು. ಅದರಲ್ಲಿ ನಮಗೇನಂತ ಹೊಸದೇನು ಕಾಣಿಸೋದಿಲ್ಲ. ಕೊನೆ ತೀರ್ಮಾನ ಆ ಲೋಕಸಭಾ ಕ್ಷೇತ್ರದ ಉಸ್ತುವಾರಿಗಳು, ಎಲ್ಲ ಸಚಿವರುಗಳು, ಶಾಸಕರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಅದರಲ್ಲೂ ಸಾಮಾನ್ಯ ಕಾರ್ಯಕರ್ತರುಗಳು. ನಾನಂತೂ ಈಗ ಹಿಂದೆ ಇಲ್ಲಿ ಪ್ರಧಾನಿಗಳು, ಮಾಜಿ ಪ್ರಧಾನಿಗಳು ದೇವೇಗೌಡರು ಚುನಾವಣೆಗೆ ಯಾರು ಸೋಲಿ ಕಾರಣಗಳಾಗಿದ್ದರು, ಇತ್ತೀಚೆಗೆ ನಡೆದಂಥ ವಿಧಾನಸಭಾ ಚುನಾವಣೆಗೆ ನಮ್ಮದು ಯಾರು ಪಕ್ಷದ ವಿರೋಧವಾಗಿ ಕೆಲಸ ಮಾಡಿದರು, ವಿರೋಧವಾಗಿ ಪ್ರಚಾರಗಳು ಮಾಡಿದರು, ಅದನ್ನು ಲೆಕ್ಕಾಚಾರಕ್ಕೆ ತಗೊಳ್ಳಲ್ವ ಪಕ್ಷದವರು? ಎಲ್ಲದನ್ನೂ ತೊಗೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಿಗೆ ಮುಖ್ಯವಾಗಿ ಗೆಲುವು ಬೇಕಲ್ವ? ಈ ಸಲ 28ಕ್ಕೆ 28 ಗೆಲ್ಲೇಬೇಕು ಅಂತೇಳಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗಟ್ಟಿಯಾಗಿ ಇದನ್ನು ಹೇಳ್ತಾ ಇದ್ದಾರೆ. ಈಗ ಇದನ್ನೆಲ್ಲದನ್ನು ಒಂದು ಪರಿಗಣಿಸ್ತಾರೆ ಅಂತೇಳಿ ನಮಗೆಲ್ಲರೂ ಗಟ್ಟಿಯಾದಂಥ ಭರವಸೆ ಐತೆ ಇದ್ರದ್ದು.
ಮುದ್ದಹನುಮೇಗೌಡರು ವಿರೋಧ ಇದೆ ಅಂತ.
ಅಲ್ಲ, ಅದನ್ನು ಪಕ್ಷದ
ಪಕ್ಷಕ್ಕೆ ಬರೋದಾದ್ರೆ ಬರಲಿ, ಟಿಕೆಟ್ ಬೇಡ ಅನ್ನೋ ರೀತಿನ ಅಥವಾ ಹೇಗೆ?
ಅಲ್ಲ, ಅವ್ರು ಎಲ್ಲಿಯವರೆಗೂ ಎಲ್ಲೂ ಪ್ರಸ್ತಾಪಗಳು ಮಾಡಿಲ್ಲ ಅವರು. ಅವರು ಭಾಜಪಾದಿಂದ ಚುನಾವಣೆ ಸ್ಪರ್ಧೆ ಮಾಡ್ತಿದ್ದಾರೆ ಅಂತ ನಮಗೆ ಗೊತ್ತು. ಅದರದ ಪ್ರಬಲ ಆಕಾಂಕ್ಷಿ BJPಯಿಂದ ಅಂತ ನಮಗೆಲ್ರಿಗೂ ಗೊತ್ತು. ಮಾಧ್ಯಮದ ಮುಖಾಂತರ ಸ್ಪಷ್ಟವಾಗಿ ಇಲ್ಲಿವರೆಗೂ ಅವ್ರು ಹೇಳಿದ್ದಾರೆ. ಅದನ್ನು ಹೊರತುಪಡಿಸಿ ಬೇರೆ ಆಯಾಮಗಳು ಏನಿದೆ ಗೊತ್ತಿಲ್ಲ ಅದರದ್ದು.
ಅಲ್ಲ, ನಿನ್ನೆ DKಶಿ ಅವ್ರ ಮನೆಗೂ ಕೂಡ ಭೇಟಿ ಕೊಟ್ಟಿದ್ದಾರೆ ಅಂತ.
ಅಲ್ಲ, ಅವರು ಯಾವ ಕಾರಣಕ್ಕೆ ಭೇಟಿ ಕೊಟ್ಟಿದ್ರು ಅದು ಎಲ್ಲೂ ಅವರು ಹೊರಗಡೆ ಎಲ್ಲೂ ಹೇಳಲಿಲ್ಲ. ಇಲ್ಲಿ ತುಮಕೂರಿನಲ್ಲಿ ಭೇಟಿ ಕೊಟ್ಟಾಗಲೂ ಅಷ್ಟೇ ಬೇರೆ ಬೇರೆ ಕಾರಣಗಳನ್ನ ಉಲ್ಲೇಖ ಮಾಡಿದ್ದಾರೆ ಅವರು.
ಅಲ್ಲ, ಅವ್ರು ಒಂದ್ ವೇಳೆ ಬಂದ್ರೆ ನಿಮ್ಗೆ ವಿರೋಧನ ಹೇಗೆ?
ಅಲ್ಲ, ಈಗ
ಅಲ್ಲ, ಅಷ್ಟು ಸುಲಭವಾಗಿ ಪಕ್ಷದ ಕಾರ್ಯಕರ್ತರುಗಳು ಒಪ್ಪುವಂಥ ಮನಸ್ಥಿತಿ ಬೇಕಲ್ಲ ಅದಕ್ಕೆ. ಯಾರು ವಿಧಾನಸಭಾ ಚುನಾವಣೆಗೆ ಪಕ್ಷದಕ್ಕಿನ್ನ ಹೀನಾಯವಾಗಿ ಬೈಕೊಂಡು ಓಡಾಡಿದವರು, ಲೋಕಸಭಾ ಚುನಾವಣೆಗೆ ನಮ್ಮ ಅಧಿಕೃತ ಅಭ್ಯರ್ಥಿ ಮಾಜಿ ಪ್ರಧಾನಿ ದೇವೇಗೌಡರನ್ನ ಅವ್ರನ್ನ ಸೋಲಿಕ್ಕೆ ಒಂದಾದ ಕಾರಣ ಇವೆಲ್ಲ ನೋಡ್ಕೊಂಡ ಮೇಲೆ ತೀರ್ಮಾನ ತಗೊಳ್ತಾರೆ ಪಕ್ಷದವರು.
ಅಲ್ಲ, ನಿಮ್ಮ ಜಿ ಪರಮೇಶ್ವರ್ ಜೊತೆನೂ ಕೂಡ ಮಾತುಕತೆ ಆಗಿದೆ ಅನ್ನೋ ರೀತಿ ಒಂದು
ಈಗ ಇಲ್ಲಿಯ ಕೆಲವು ಶಾಸಕರೇ ಅವ್ರ ಜೊತೆಗೆ ಅವ್ರನ್ನ ಪಕ್ಷಕ್ಕೆ ಸೇರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. DKಶಿ ಮನೆಗೂ ಹೋಗಿದ್ದಾರೆ, ನಿನ್ನೆ ಇವರು ರಾಜಣ್ಣವ್ರ ಮನೆಗೂ ಕೂಡ ಹೋಗಿದ್ರು ಅನ್ನುವಂತ ಇದು.
ಈಗ ನೀವು ತಿಪಟೂರು ಶಾಸಕರು ಷಡಾಕ್ಷರಿ ಅವ್ರನ್ನ ನಮಗೆ ಕೇಳಬೇಕು ನೀವು. ಅವರ ವಿರುದ್ಧವಾಗಿ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಏನೇನು ಕೆಲಸಗಳು ನಡೆದ್ವು, ಅವ್ರನ್ನ ಸೋಲಿಸಲೇಬೇಕು ಅಂತೇಳಿ ಯಾರ್ಯಾರು ಪಣ ತೊಟ್ರಲ್ಲಿ ಎಲ್ಲ ಶಾಸಕರನ್ನು ನಾವು ಕನ್ಸಿಡರ್ ಮಾಡಬೇಕಲ್ವ. ಅದನ್ನು ಜೊತೆಗೆ ಪ್ರತಿಯೊಬ್ಬರದನ್ನು ನಾವು ವಿಶ್ವಾಸಕ್ಕೆ ತಗೊಂಡು ಇದನ್ನು ಕೇಳಬೇಕು ಅಂತೇಳಿ. ಆಮೇಲೆ ನಮ್ಮಲ್ಲೀಗ ಇಬ್ಬರು ಹಿರಿಯ ಸಚಿವರುಗಳಿದ್ದಾರೆ, ಡೆಲ್ಲಿ ಮಂತ್ರಿ ಇದ್ದಾರೆ, ಇದೆಲ್ಲದನ್ನು ನೋಡ್ಕೊಂಡು ಮುಂದಕ್ಕೆ ತೀರ್ಮಾನಗಳು ತಗೊಳ್ತಾರೆ ಅಂತ.
ಒಂದ್ ವೇಳೆ ಅವ್ರ ಪಕ್ಷಕ್ಕೆ ಬಂದ್ರು, ಇಲ್ಲಿ ಟಿಕೆಟ್ ಕೂಡ ಕೊಟ್ಟರು ಅಂದ್ರೆ ಮುಂದಿನ ನಿಮ್ಮ ನಿಲುವು ಏನಿರುತ್ತೆ ಸರ್?
ಇಲ್ಲ, ಈಗ ನಾನು ರಾಜ್ಯ KPCC ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷದ ತೀರ್ಮಾನ ಗಟ್ಟಿ ಏನು ಹೇಳ್ತಾರೆ ಅಂಥೇಳಿ, ಅದರ ಜೊತೆಗೆ ನಮ್ಮ ಕಾರ್ಯಕರ್ತರಿದ್ದಾರೆ, ಹಿತೈಷಿಗಳಿದ್ದಾರೆ, ಮುಖಂಡರಿದ್ದಾರೆ, ಎಲ್ಲರ ಜೊತೆನೂ ಒಂದು ಸಮಾಲೋಚನೆ ಮಾಡ್ಬೇಕು.
ನೀವು ಇಷ್ಟು ದಿನ ಕೆಲಸ ಮಾಡಿದೀರಾ.
ನಾನು ಒಬ್ಬಂದೇ ಅಲ್ಲ, ಇಲ್ಲಿ ಹಲವಾರು ಮುಖಂಡರುಗಳು ಯಾರು ನೋವು ಉಂಡಿದ್ದಾರೆ, ಈಗ ಕಷ್ಟಗಳನ್ನ ಇಲ್ಲಿವರೆಗೂ ಅನುಭವಿಸಿದ್ದಾರೆ, ಅವ್ರದ್ದೆಲ್ಲದು ಲೆಕ್ಕಾಚಾರಕ್ಕೆ ಹಾಕಬೇಕಲ್ಲ ಅದನ್ನು.
ತಮಗೆ ಭಯ ಸರ್?
ಇಲ್ಲ, ಪಕ್ಷ ನಮ್ಮಲ್ಲಿ ಅಲ್ಲ, ನಮ್ಮಲ್ಲಿ ಈಗ ಜಿಲ್ಲಾ ಉಸ್ತುವಾರಿಗಳು ಇಬ್ಬರು ಇದ್ದಾರೆ, ಮಾನ್ಯ ಪರಮೇಶ್ವರ್ ಅವರು, ಶ್ರೀಯುತ ರಾಜಣ್ಣವರು ಇದ್ದಾರೆ, ಅಧ್ಯಕ್ಷರಾದಂಥ DK Shivakumar ಅವರು, ಮುಖ್ಯಮಂತ್ರಿಗಳು ನಮಗೆ ಹೆಚ್ಚಿಗೆ ಸಹಕಾರ ಕೊಟ್ಟಂಥ ಮಾನ್ಯ ಸಿದ್ದರಾಮಯ್ಯನವರು, ಪ್ರತಿಯೊಬ್ಬರದ್ದು ನಾವು ಭೇಟಿ ಮಾಡೋದೇನು ಕಷ್ಟ ಏನಲ್ಲ.
ಗಾಡ್ ಫಾದರ್ ಅನ್ನೋದು. ಅಲ್ಲ.